ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಪಾಂಡವರಿಗೆ ಅರ್ಧರಾಜ್ಯವನ್ನು ಕೊಡಬೇಕೆಂದು ದ್ರೋಣನು ಹೇಳಿದುದು. ಕರ್ಣನು ಅದನ್ನು ಖಂಡಿಸಿ ಅಂಬುವೀಚನ ಕಥೆಯನ್ನು ಹೇಳಿದುದು. ತಿರುಗಿ ದ್ರೋಣನು ಕೌರವರಿಗೆ ಬುದ್ಧಿವಾದಗಳನ್ನು ಹೇಳಿದುದು ಎಂಬ ಇನ್ನೂರ ಇಪ್ಪತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ದ್ರೋಣನು, ರಾಜ, ಲೋಕದಲ್ಲಿ ಮಂತ್ರಾಲೋಚನೆಗಾಗಿ ಕರೆಸಲ್ಪಟ್ಟ ಹಿತೈಷಿಗಳು ತಮ್ಮ ಆಲೋಚನೆಗಳನ್ನು ಹೇಳುವಾಗ ಧರ್ಮಕ್ಕೂ ಅರ್ಥಕ್ಕೂ ಯಶಸ್ಸಿಗೂ ವಿರೋಧವಿಲ್ಲದಂತೆ ಒಳ್ಳೆ ಆಲೋಚನೆಯನ್ನೇ ಹೇಳಬೇಕು. ಇದೇ ಲೋಕನೀತಿ ಎಂದು ನಾವು ಕೇಳಿರುವೆವು. ಅದರಂತೆ ನನಗೆ ತಿಳಿದುದನ್ನು ನಾನು ಹೇಳುವೆನು. ಮಹಾತ್ಮನಾದ ಭೀಷ್ಮನು ಈಗ ಹೇಳಿದ ಅಭಿಪ್ರಾಯವೇ ನನಗೂ ಉಚಿತವಾಗಿ ತೋರಿದೆ. ಕುಂತಿ ಪುತ್ರರಿಗೆ ರಾಜ್ಯದಲ್ಲಿ ಉಚಿತವಾದ ಭಾಗವನ್ನು ಕೊಟ್ಟು ಬಿಡಬೇಕು. ಇದೇ ಸನಾತನ ಧರ್ಮವು. ಪ್ರಿಯವಾಗಿ ಮಾತನಾಡಬಲ್ಲ ನಮ್ಮ ಕಡೆಯ ಮನುಷ್ಯನೊಬ್ಬನನ್ನು ಈಗಲೇ ಆ ದ್ರುಪದನ ಬಳಿಗೆ ಕಳುಹಿಸು. ಅಧಿಕವಾದ ಧನರತ್ನಗಳನ್ನು ಅವನೊಡನೆ ಕಳುಹಿಸಬೇಕು. ಸಂಬಂಧಿಗಳಾದವರು ಮದುವೆಯಾದ ಮೇಲೆ ಒಬ್ಬರಿಗೊಬ್ಬರು ಉಡುಗೊರೆಗಳನ್ನು ಕಳುಹಿಸಬೇಕಾದುದು ಅವಶ್ಯವು. ಆದುದರಿಂದ ನಮ್ಮ ಜ್ಞಾತಿಗಳಾದ ಪಾಂಡವರಿಗೂ ದ್ರುಪದನಿಗೂ ತಕ್ಕ ಉಡುಗೊರೆಗಳನ್ನು ಅವನ ಮೂಲಕವಾಗಿ ಕಳುಹಿಸಿಕೊಡು. ಅಲ್ಲಿಗೆ ಹೋಗತಕ್ಕ ಮನುಷ್ಯನು ಆ ದ್ರುಪದನಿಗೆ ಸಂತೋಷವಾಗುವಂತೆ ಅವನ ಸಂಬಂಧದಿಂದ ನಮಗೆ ಎಷ್ಟೋ ಮೇಲ್ಮೆಯುಂಟಾಯಿತೆಂದು ನಿನಗೂ ದುರ್ಯೋಧನನಿಗೂ ಇದು ಬಹಳ ಪ್ರಿಯವೆಂದು ತಿಳಿಸಬೇಕು. ಅಲ್ಲಿ ದ್ರುಪದನಿಗೂ ಅವನ ಮಗನಾದ ದೃಷ್ಟದ್ಯುಮ್ನನಿಗೂ ನಿಮ್ಮಿಬ್ಬರ ಈ ಸಂಬಂಧವು ಬಹಳ ಪ್ರಿಯವೂ ಉಚಿತವೂ ಆದುದೆಂದು ಹೇಳಿ ಅವರ ಮುಂದೆ ಕೊಂಡಾಡಬೇಕು. ಮತ್ತು ಕುಂತಿ ಪುತ್ರರನ್ನು ಮಾದ್ರಿ ಪುತ್ರರನ್ನು ಬಾರಿ ಬಾರಿಗೂ ಪ್ರಿಯವಾಕ್ಯಗಳಿಂದ ಆದರಿಸಬೇಕು. ಅಲ್ಲದೆ ನಿನ್ನ ಮಾತಿನಿಂದ ನಿನ್ನ ಸೊಸೆಯಾದ ದ್ರೌಪದಿಗೆ ಸುವರ್ಣಮಯಗಳಾದ ಹಲವು ಬಗೆಯ ಆಭರಣಗಳನ್ನು ಕಳುಹಿಸಿಕೊಡು. ಹಾಗೆಯೇ ಎಲ್ಲ ದ್ರುಪದ ಪುತ್ರರಿಗೂ ಪಾಂಡವರಿಗೂ ಕುಂತಿಗೂ ಯೋಗ್ಯವಾದ ಬೆಲೆಯುಳ್ಳ ವಸ್ತುಗಳನ್ನು ಕಳುಹಿಸಿಕೊಟ್ಟು ಪಾಂಡವರನ್ನು ಸಂತೋಷಗೊಳಿಸು. ಹೀಗೆ ನಮ್ಮ ಕಡೆಯಿಂದ ಅಲ್ಲಿಗೆ ಹೋದ ಪುರುಷನು ದ್ರುಪದನನ್ನು ಪಾಂಡವರನ್ನು ಪ್ರಿಯವಾಕ್ಯಗಳಿಂದ ಸಂತೋಷಗೊಳಿಸಿ ಆಮೇಲೆ ಅವರನ್ನು ಇಲ್ಲಿಗೆ ಬರುವಂತೆ ಹೇಳಬೇಕು. ಅವರು ಇಲ್ಲಿಗೆ ಬರುವುದಾಗಿ ಒಪ್ಪಿಕೊಂಡರೆ ಒಡನೆಯೇ ಅವರನ್ನು ಕರೆತರುವುದಕ್ಕಾಗಿ ನಮ್ಮ ಕಡೆಯಿಂದ ದುಶ್ಯಾಸನನು ವಿಕರ್ಣನು ಸೈನ್ಯಗಳೊಡನೆ ಹೋಗಲಿ. ಅವರು ಅಲ್ಲಿ ಇಲ್ಲಿಗೆ ಬಂದು ನಿನ್ನಿಂದ ಸತ್ಕೃತರಾದ ಮೇಲೆ ಪ್ರಜೆಗಳ ಅಭಿಪ್ರಾಯವನ್ನು ತೆಗೆದುಕೊಂಡು ಪಿತ್ರಾರ್ಜಿತವಾದ ರಾಜ್ಯದಲ್ಲಿ ಅವರನ್ನು ನೆಲೆಗೊಳಿಸು. ಓ ಮಹಾರಾಜ, ಈಗ ನಿನ್ನ ಮಕ್ಕಳಲ್ಲಿ ನೀನು ನಡೆದುಕೊಳ್ಳಬೇಕಾದ ಉತ್ತಮ ಉಪಾಯವು ಇದೊಂದೇ ಎಂದು ನನಗೆ ತೋರುವುದು. ಭೀಷ್ಮನ ಅಭಿಪ್ರಾಯವನ್ನು ಅನುಸರಿಸಿಯೇ ಇದನ್ನು ನಾನು ಹೇಳಿರುವೆನು ಎಂದನು. ಈ ಮಾತನ್ನು ಕೇಳಿದೊಡನೆಯೇ ಕರ್ಣನು ಧೃತರಾಷ್ಟ್ರನನ್ನು ನೋಡಿ, ಮಹಾರಾಜ, ನಿನ್ನಿಂದ ಇದುವರೆಗೆ ಎಷ್ಟೋ ಹಣವನ್ನು ಗೌರವವನ್ನು ಪಡೆದು ಎಲ್ಲ ಆಲೋಚನೆಗಳಲ್ಲಿಯೂ ನಿನಗೆ ಅಂತರಂಗಭೂತರಾದ ಇವರಿಬ್ಬರು ಮುಂದೆ ನಿನಗೆ ಶ್ರೇಯಸ್ಸಾವು ಶ್ರೇಯಸ್ಸು ಯಾವುದೋ ಅದನ್ನು ತಿಳಿಸದೆ ಹೀಗೆ ಮಾತನಾಡುವುದಾದರೆ ಇದಕ್ಕಿಂತಲೂ ಆಶ್ಚರ್ಯವೇನಿದೆ? ಮನಸ್ಸಿನಲ್ಲಿ ಕಪಟವನ್ನಿಟ್ಟುಕೊಂಡು ನಿಜವಾದ ಮರ್ಮವನ್ನು ಹೊರಕ್ಕೆ ಬಿಡದೆ ಬಹಳ ಹಿತಹಿತರಂತೆ ಮಾತನಾಡುವರು. ಸತ್ಪುರುಷರಿಗೆ ಸಮ್ಮತವಾದ ಕಾರ್ಯವನ್ನು ಹೇಗೆ ತಾನೇ ಮಾಡುವರು? ರಾಜೇಂದ್ರ, ಕಾರ್ಯಗಳಲ್ಲಿ ಕಷ್ಟವು ತೋರಿದಾಗ ಒಳ್ಳೆಯದಕ್ಕಾಗಲಿ ಕೆಟ್ಟುದಕ್ಕಾಗಲಿ ಮಿತ್ರರಾರು ಕೆಲಸಕ್ಕೆ ಬಾರರು. ಸುಖ ದುಃಖಗಳೆರಡು ವಿಧಿ ನಿಯಮವನ್ನು ಅನುಸರಿಸಿಯೇ ಬರುವವು. ಮನುಷ್ಯನು ಪ್ರಾಜ್ಞ ಪ್ರಜ್ಞಾವಂತನಾಗಲಿ, ಪ್ರಜ್ಞೆ ಇಲ್ಲದವನಾಗಲಿ, ಬಾಲನಾಗಲಿ ವೃದ್ಧನಾಗಲಿ, ಸಹಾಯವಿದ್ದವನಾಗಲಿ ಅಸಹಾಯನಾಗಲಿ, ಎಲ್ಲ ವಿಷಯಗಳಲ್ಲಿಯೂ ತನಗೆ ವಿಧಿಪ್ರಾಪ್ತವಾದುದನ್ನು ಪಡೆದೇ ಪಡೆಯುವನು. ಇದಕ್ಕೆ ಒಂದು ಕಥೆಯನ್ನು ಹೇಳುವೆನು ಕೇಳು. ಹಿಂದೆ ಮಗಧ ರಾಜರ ವಂಶದಲ್ಲಿ ಅಂಬುವೀಚನೆಂಬ ರಾಜನು ರಾಜಗೃಹದೆಂಬ ನಗರದಲ್ಲಿ ಇದ್ದನಲ್ಲವೇ? ಅವನಿಗೆ ಉಸಿರಾಡುವುದೊಂದು ಹೊರತು ಬೇರೆ ಯಾವ ಇಂದ್ರಿಯಗಳಲ್ಲಿಯೂ ಪಟುತ್ವವಿಲ್ಲದೆ, ಅಂದರೆ ಸ್ವಬುದ್ಧಿ ಇಲ್ಲದೆ ರಾಜ ಕಾರ್ಯಗಳ ಭಾರವನ್ನೆಲ್ಲ ಮಂತ್ರಿಗಳಿಗೆ ಬಿಟ್ಟಿದ್ದನು. ಎಲ್ಲ ವಿಷಯಗಳಲ್ಲಿಯೂ ಮಂತ್ರಿಗಳನ್ನೇ ನಂಬಿದ್ದನು. ಇದರಿಂದ ಅವನ ಮಂತ್ರಿಗಳಲ್ಲಿ ಪ್ರಧಾನನಾಗಿದ್ದ ಮಹಾಕರ್ಣಿ ಎಂಬುವನು ರಾಜಕಾರ್ಯದಲ್ಲಿ ತನಗಿದ್ದ ಸ್ವಾತಂತ್ರ್ಯದಿಂದ ತಾನೇ ರಾಜನಂತಿದ್ದನು. ತನಗೆ ಯಾರೂ ಎದಿರಿಲ್ಲವೆಂಬ ಗರ್ವದಿಂದ ಅವನು ರಾಜನನ್ನು ಲಕ್ಷ್ಯ ಮಾಡದೆ ಅವ ಅನು ಅವಮಾನಿಸುತ್ತಾ ಬಂದನು. ರಾಜನಿಗೆ ಉಪಭೋಗ್ಯಗಳಾದ ಎಲ್ಲ ವಸ್ತುಗಳನ್ನು ತಾನೇ ಅನುಭವಿಸುತ್ತಿದ್ದನು. ರಾಜನ ಅಂತಃಪುರ ಸ್ತ್ರೀಯರು, ಅವರ ಅವನ ಧನ ರತ್ನಾದಿ ಸಂಪತ್ತುಗಳು, ಅವನ ಐಶ್ವರ್ಯ ಅಧಿಕಾರಗಳನ್ನೆಲ್ಲ ತಾನೇ ಸ್ವೇಚ್ಛೆಯಾಗಿ ಅನುಭವಿಸತೊಡಗಿದನು. ಇಷ್ಟಾದರೂ ಆ ಲೋಭಿಗೆ ಮೇಲೆ ಮೇಲೆ ಲೋಭವು ಹೆಚ್ಚುತ್ತಲೇ ಇತ್ತು. ಉಸಿರಾಡುವುದೊಂದು ಹೊರತು ಬೇರೆ ಯಾವ ಕಾರ್ಯಕ್ಕೂ ಅಶಕ್ತನಾದ ಆ ರಾಜನ ರಾಜ್ಯವನ್ನೇ ತಾನು ಅಪಹರಿಸಬೇಕೆಂದು ಯೋಚಿಸಿದನು. ಇದಕ್ಕಾಗಿ ಅವನು ಅಪಾರ ಪ್ರಯತ್ನಗಳನ್ನು ನಡೆಸಿದರು ರಾಜ್ಯವನ್ನು ಕೈ ಸೇರಿಸಿಕೊಳ್ಳಲು ಅವನಿಗೆ ಸಾಧ್ಯವಿಲ್ಲದೆ ಹೋಯಿತೆಂದು ಕೇಳಿರುವೆನು. ಇದಕ್ಕೆ ಬೇರೆ ಕಾರಣವು ಏನಿರಬಹುದೆಂದು ನೀನೇ ಯೋಚಿಸಿ ನೋಡು. ಆ ರಾಜನಿಗೆ ರಾಜ್ಯವು ವಿಧಿಪ್ರಾಪ್ತವಾದುದು. ಅದರಿಂದಲೇ ಅದನ್ನು ಯಾರು ಅಪಹರಿಸಲಾರದೆ ಹೋದರೆಂಬುದು ನಿಶ್ಚಯವು. ಅದರಂತೆಯೇ ರಾಜೇಂದ್ರ, ಈ ರಾಜ್ಯವು ಕುರುಡನಾದರೂ ನಿನಗೆ ವಿಧಿಪ್ರಾಪ್ತವಾಗಿ ಬಂದಿರುವಾಗ ಯಾರು ತಾನೇ ಇದನ್ನು ಅಪಹರಿಸಲಾದೀತು? ಬೇರೆಯವರು ಎಷ್ಟೇ ಸಾಮರ್ಥ್ಯದಿಂದ ಪ್ರಯತ್ನಿಸಿದರೂ ಅವರಿಗೆ ಇದು ಸಿಕ್ಕಲಾರದು. ಹೀಗಿಲ್ಲದೆ ದೈವ ಸಂಕಲ್ಪವು ಇದಕ್ಕೆ ವಿರುದ್ಧವಾಗಿದ್ದರೆ ನೀನು ಎಷ್ಟೇ ಪ್ರಯತ್ನಪಟ್ಟರೂ ಆ ರಾಜ್ಯವನ್ನು ದಕ್ಕಿಸಿಕೊಳ್ಳಲಾರೆ. ಆದುದರಿಂದ ನೀನು ಮಂತ್ರಿಗಳ ಮಾತನ್ನು ನಂಬುವ ಮೊದಲು ಅವರ ಯೋಗ್ಯತೆ ಅಯೋಗ್ಯತೆಗಳನ್ನು ಚೆನ್ನಾಗಿ ವಿಮರ್ಶಿಸಿ ಕಂಡುಕೊಳ್ಳಬೇಕು. ಕೆಟ್ಟವರ ಮತ್ತು ಒಳ್ಳೆಯವರ ಬೋಧನೆಗಳನ್ನು ಕೇಳಿ ಇವುಗಳ ಮರ್ಮವನ್ನು ಕಂಡುಕೊಳ್ಳಬೇಕು ಎಂದನು. ಆಗ ದ್ರೋಣನು ಕರ್ಣನನ್ನು ನೋಡಿ, ಎಲಾ ದುಷ್ಟ, ನಿನ್ನ ಸ್ವಭಾವಕ್ಕೆ ತಕ್ಕ ಮಾತನ್ನೇ ಆಡುತ್ತಿರುವೆ. ನೀನು ಏತಕ್ಕಾಗಿ ಇಂತಹ ದುರಾಲೋಚನೆಗಳನ್ನು ಹೇಳುತ್ತಿರುವೆಯೋ ಅದನ್ನು ನಾನು ಬಲ್ಲೆನು. ಪಾಂಡವರಲ್ಲಿರುವ ಅಸೂಯೆಯಿಂದಲೇ ನೀನು ನಮ್ಮೆಲ್ಲರ ಮೇಲೆ ದೋಷಾರೋಪವನ್ನು ಆ ದೋಷವನ್ನು ಆರೋಪಿಸುತ್ತಿರುವೆ. ಕರ್ಣ, ಕೌರವ ಕುಲಕ್ಕೆ ಕ್ಷೇಮಕರವಾದ ಮತ್ತು ಮೇಲ್ಮೆಯನ್ನು ತರತಕ್ಕ ಆಲೋಚನೆ ಏನು ಅದನ್ನು ನಾನು ಹೇಳಿದೆನು. ನಮ್ಮ ಮಾತಿನಲ್ಲಿ ನಿನಗೆ ದೋಷವು ತೋರಿದರೆ ಅದಕ್ಕಿಂತಲೂ ಹಿತವಾದ ದಾರಿ ಯಾವುದೋ ಅದನ್ನು ತಿಳಿಸು. ಹಾಗಿಲ್ಲದೆ ನೀನು ಅದಕ್ಕೆ ವಿರುದ್ಧವಾದ ದುರ್ಬೋಧನೆಗಳಿಂದ ಇವನನ್ನು ಕೆಟ್ಟ ದಾರಿಗೆ ಎಳೆದರೆ ಶೀಘ್ರದಲ್ಲಿಯೇ ನಿನ್ನಿಂದ ಕುರುಗಳೆಲ್ಲರೂ ನಾಶ ಹೊಂದುವರೆಂದು ನನಗೆ ತೋರಿದೆ ಎಂದನು. ಇದು ಇನ್ನೂರ ಇಪ್ಪತ್ತ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.